ಬಿಹಾರ ಚುನಾವಣೆ ಶುರುವಿನಲ್ಲೇ ಬಿಜೆಪಿಗೆ ಸಂಕಷ್ಟ. ಸೀಟು ಹಂಚಿಕೆಯಲ್ಲಿ ಮಿತ್ರ ಪಕ್ಷಗಳ ಬಂಡಾಯ. ನಿತೀಶ್ ತಂಟೆಗೆ ಹೋದ್ರೆ ಪ್ರಧಾನಿ ಕುರ್ಚಿಗೆ ಕಂಟಕ. ಬಿಹಾರ ವಿಧಾನಸಭೆ ಚುನಾವಣೆಗೆ ದಿನಗಣನೆ ಶುರುವಾಗಿದೆ. ಇದರಿಂದ ಇಲ್ಲಿನ ಎಲ್ಲಾ ರಾಜಕೀಯ ಪಕ್ಷಗಳಲ್ಲಿ ಟಿಕೆಟ್ ಹಂಚಿಕೆ ಚರ್ಚೆ ಜೋರಾಗಿದೆ. ಆದ್ರೆ ಬಿಜೆಪಿಗೆ ಮಾತ್ರ ಆರಂಭದಲ್ಲೇ ಸಂಕಷ್ಟ ಎದುರಾಗಿದೆ. ಸೀಟು ಹಂಚಿಕೆಯಲ್ಲಿ ಮಿತ್ರ ಪಕ್ಷಗಳು ಬಂಡಾಯ ಏಳ್ತಾವ ಅನ್ನೋ ಪುಕ್ಕ ಪುಕ್ಕ ಶುರುವಾಗಿದೆ. ಜೊತೆಗೆ ಇಲ್ಲಿನ ಜೆಡಿಯು ಮುಖ್ಯಸ್ಥ ನಿತೀಶ್ ತಂಟೆಗೆ ಹೋದ್ರೆ ಪ್ರಧಾನಿ ಮೋದಿ ಕುರ್ಚಿಗೆ ಕಂಟಕ ಬರುತ್ತಾ ಅನ್ನೋ ಚರ್ಚೆಗಳು ಜೋರಾಗಿವೆ. ಹಾಗಾದ್ರೆ ಬಿಹಾರದಲ್ಲಿ ಗರಿಗೆದರಿರೋ ರಾಜಕೀಯ ಲೆಕ್ಕಾಚಾರ ಏನ್ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬಿಹಾರ ವಿಧಾನಸಭಾ ಚುನಾವಣೆಗೆ ಕೆಲವೇ ದಿನಗಳು ಬಾಕಿ ಉಳಿದಿವೆ. ಚುನಾವಣೆಗಾಗಿ ಎಲ್ಲಾ ಪಕ್ಷಗಳು ಸಿದ್ಧತೆಯಲ್ಲಿ ತೊಡಗಿವೆ. ಎನ್ಡಿಎ ಮತ್ತು ಮಹಾಗಠಬಂಧನ್ ಮೈತ್ರಿಕೂಟದ ಪಕ್ಷಗಳು ಸೀಟು ಹಂಚಿಕೆ ಕಸರತ್ತು ನಡೆಸುತ್ತಿವೆ. ಬಿಜೆಪಿ ನೇತೃತ್ವದ ಎನ್ಡಿಎ ಮೈತ್ರಿಕೂಟದಲ್ಲಿ ಹೆಚ್ಚಿನ ಸ್ಥಾನಗಳಿಗಾಗಿ ಎಲ್ಜೆಪಿ ಮತ್ತು ಹಿಂದೂಸ್ತಾನಿ ಅವಾಮಿ ಮೋರ್ಚಾ ಪಕ್ಷಗಳು ಪಟ್ಟು ಹಿಡಿದಿವೆ. ಬಿಜೆಪಿಗೆ ಚುನಾವಣಾ ಆರಂಭದಲ್ಲೇ ಸಂಕಷ್ಟ ಎದುರಾಗಿದೆ. ಬಿಹಾರದ ಒಟ್ಟು ಇನ್ನೂರ ನಲವತ್ಮೂರು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಎನ್ಡಿಎಯ ಪ್ರಮುಖ ಪಕ್ಷಗಳಾದ ಬಿಜೆಪಿ ಮತ್ತು ಜೆಡಿಯು ತಲಾ ನೂರು ಸೀಟುಗಳನ್ನು ಹಂಚಿಕೊಂಡು ಉಳಿದ ನಲವತ್ಮೂರು ಕ್ಷೇತ್ರಗಳನ್ನು ChiragPaswan ಅವರ ಲೋಕ ಜನಶಕ್ತಿ ಪಕ್ಷ, ಹಿಂದೂಸ್ತಾನಿ ಅವಾಮಿ ಮೋರ್ಚಾ ಹಾಗೂ ರಾಷ್ಟ್ರೀಯ ಲೋಕ್ ಮೋರ್ಚಾಗಳಿಗೆ ಹಂಚಲು ಮುಂದಾಗಿದ್ದವು. ಆದ್ರೆ ಈ ಮೂರು ಪಕ್ಷಗಳು ಬಿಜೆಪಿ ಜೆಡಿಯು ನಿರ್ಧಾರದ ವಿರುದ್ಧ ಬಂಡಾಯ ಎದ್ದಿವೆ. ನಲವತ್ತು ಸ್ಥಾನಗಳಿಗಾಗಿ ಎಲ್ಜೆಪಿ ಪಟ್ಟು ಹಿಡಿದಿದೆ. ಇದೀಗ ಕೇಂದ್ರ ಸಚಿವ JitanRamManjhi ನೇತೃತ್ವದ ಹಿಂದೂಸ್ತಾನಿ ಅವಾಮ್ ಮೋರ್ಚಾ ಪಕ್ಷ ಕೂಡ ಹದಿನೈದು ಸ್ಥಾನಗಳಿಗೆ ಬೇಡಿಕೆ ಇಟ್ಟಿದೆ. ಈಗಾಗಲೇ ತಮ್ಮ ಬೇಡಿಕೆಯಷ್ಟು ಸೀಟುಗಳನ್ನು ಕೊಡದಿದ್ರೆ ಎನ್ಡಿಎ ತೊರೆಯೋದಾಗಿ ಎಲ್ಜೆಪಿ ಎಚ್ಚರಿಕೆ ನೀಡಿದೆ. ಈಗ ಹಿಂದೂಸ್ತಾನಿ ಅವಾಮಿ ಮೋರ್ಚಾ ಕೂಡ ತಮಗೆ ಹದಿನೈದು ಸ್ಥಾನಗಳನ್ನು ಬಿಟ್ಟುಕೊಡದಿದ್ರೆ ಎನ್ಡಿಎಯಲ್ಲಿದ್ದುಕೊಂಡೇ ಚುನಾವಣಾ ಕಣದಿಂದ ಹಿಂದೆ ಸರಿಯೋದಾಗಿ ಘೋಷಿಸಿದೆ. ಸೀಟು ಹಂಚಿಕೆಯ ಬಗ್ಗೆ ಟ್ವೀಟ್ ಮಾಡಿರೋ ಮಾಂಜಿ ಕವಿ ರಾಮಧಾರಿ ಸಿಂಗ್ ದಿನಕರ್ ಅವರ ಕಾವ್ಯದ ಸಾಲುಗಳನ್ನು ಉಲ್ಲೇಖಿಸಿದ್ದಾರೆ. ನಾವು ಎನ್ಡಿಎ ನಾಯಕರನ್ನ ಗೌರವಿಸುತ್ತೇವೆ, ಆದ್ರೆ ಅವರು ನಮ್ಮನ್ನ ಅವಮಾನಿಸುತ್ತಿದ್ದಾರೆ ಎನ್ನಿಸುತ್ತಿದೆ. ನಮ್ಮ ಪಕ್ಷಕ್ಕೆ ಕೊಡಬೇಕಾದ ಗೌರವಯುತ ಸ್ಥಾನಗಳನ್ನ ಕೊಟ್ರೆ ಮಾತ್ರವೇ ನಮಗೂ ಮಾನ್ಯತೆ ಸಿಗುತ್ತೆ. ಹದಿನೈದು ಸ್ಥಾನಗಳನ್ನ ನೀಡದಿದ್ರೆ ನಾವು ಚುನಾವಣೆಯಲ್ಲಿ ಸ್ಪರ್ಧಿಸೋದಿಲ್ಲ, ಆದ್ರೆ ಎನ್ಡಿಎಯಲ್ಲಿ ಮುಂದುವರಿಯುತ್ತೇವೆ. ನಾನು ಮತ್ತೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಬಯಸೋದಿಲ್ಲ, ಆದ್ರೆ ನಮ್ಮ ಪಕ್ಷವನ್ನ ಗುರುತಿಸಬೇಕು ಅನ್ನೋದು ನನ್ನ ಬಯಕೆ ಆಗಿದೆ ಎಂದಿದ್ದಾರೆ. ಎನ್ಡಿಎಯಲ್ಲಿ ಸೀಟು ಹಂಚಿಕೆ ಕುರಿತು ಮಿತ್ರ ಪಕ್ಷಗಳನ್ನು ಸಮಾಧಾನಪಡಿಸಲು ಬಿಜೆಪಿ ಪ್ರಯತ್ನಿಸುತ್ತಿದೆ. ಮಾಂಜಿ ಅವರೊಂದಿಗೆ ಬಿಜೆಪಿ ಅಧ್ಯಕ್ಷ ಜೆಪಿ ನಡ್ಡಾ ಮಾತುಕತೆ ನಡೆಸುತ್ತಿದ್ದಾರೆ ಅಂತ ತಿಳಿದು ಬಂದಿದೆ. ಬಿಜೆಪಿ ಮತ್ತು ಜೆಡಿಯು ತಲಾ ನೂರು ಸ್ಥಾನಗಳನ್ನು ಹಂಚಿಕೊಂಡು ಎಲ್ಜೆಪಿಗೆ ಇಪ್ಪತ್ನಾಲ್ಕು, ಹಿಂದೂಸ್ತಾನಿ ಅವಾಮ್ ಮೋರ್ಚಾ ಪಕ್ಷಕ್ಕೆ ಹತ್ತು ಹಾಗೂ ಆರ್ಎಲ್ಎಂಗೆ ಆರು ಸ್ಥಾನಗಳನ್ನು ನೀಡಲು ಚಿಂತಿಸಿವೆ. ಈ ನಡುವೆ ಬಿಹಾರದಲ್ಲಿ ಎದ್ದಿರೋ ಆಡಳಿತ ವಿರೋಧಿ ಅಲೆ ಬಿಜೆಪಿ ಮತ್ತು ಜೆಡಿಯು ಮೈತ್ರಿಗೆ ಎಳ್ಳು ನೀರು ಬಿಡುತ್ತಾ? ಇಲ್ಲಿನ ಮತದಾರರು ಎನ್ಡಿಎಗೆ ಬದಲಾಗಿ ಇಂಡಿಯಾ ಒಕ್ಕೂಟಕ್ಕೆ ಮಣೆ ಹಾಕ್ತಾರಾ ಅನ್ನೋ ಚರ್ಚೆಗಳು ಜೋರಾಗಿವೆ.
ಯಾಕಂದ್ರೆ ಬಿಹಾರದಿಂದ ಜಾರ್ಖಂಡ್ ಬೇರ್ಪಟ್ಟ ಕಳೆದ ಇಪ್ಪತ್ತೈದು ವರ್ಷಗಳಲ್ಲಿ ಬರೋಬ್ಬರಿ ಇಪ್ಪತ್ತು ವರ್ಷಗಳ ಕಾಲ ಹಾಲಿ ಮುಖ್ಯಮಂತ್ರಿ NitishKumar ಅವರೇ ಬಿಹಾರದ ಆಡಳಿತ ನಡೆಸಿದ್ದಾರೆ. ವಿಭಜನೆಗೊಂಡ ಬಿಹಾರದ ಏಳು ಬೀಳಿನಲ್ಲಿ ನಿತೀಶ್ ಅವರ ಪಾತ್ರ ಕೊಡುಗೆಯೇ ಗಮನಾರ್ಹವಾದದ್ದು. ಹಾಲಿ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಯು ಮೈತ್ರಿಕೂಟವನ್ನ ಮತ್ತೊಮ್ಮೆ ಅಧಿಕಾರಕ್ಕೇರಿಸುವ ತವಕದಲ್ಲಿದ್ದಾರೆ ಮೋದಿ, ಅಮಿತ್ ಶಾ ಮತ್ತು NitishKumar. ಜೊತೆಗೆ ಅಧಿಕಾರ ಉಳಿಸಿಕೊಳ್ಳಲು ಹಾತೊರೆಯುತ್ತಿದ್ದಾರೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ನಿತೀಶ್ ಅವರೇ ಬಿಹಾರದ ಮುಖ್ಯಮಂತ್ರಿಯಾಗಿದ್ದಾರೆ. ಭಾರತದಲ್ಲಿಯೇ ಅತಿ ಹೆಚ್ಚು ಕಾಲ ಅಧಿಕಾರದಲ್ಲಿದ್ದ ಮುಖ್ಯಮಂತ್ರಿಗಳ ಪಟ್ಟಿಯಲ್ಲಿ ಸಿಕ್ಕಿಂ ಪವನ್ ಕುಮಾರ್ ಚಾಮ್ಲಿಂಗ್ ನಂತರ ಎರಡನೇ ಸ್ಥಾನದಲ್ಲಿ NitishKumar ಇದ್ದಾರೆ. ಆ ಪಕ್ಷ ಈ ಪಕ್ಷ ಅನ್ನದೇ ಬಿಹಾರದ ಎಲ್ಲ ಪಕ್ಷಗಳೊಂದಿಗೆ ಮೈತ್ರಿ ಮಾಡಿಕೊಂಡು ಸುದೀರ್ಘ ಕಾಲದವರೆಗೆ ಮುಖ್ಯಮಂತ್ರಿಯಾಗಿರುವ NitishKumar ಅವರು ಇದೀಗ ಆಡಳಿತ ವಿರೋಧಿ ಅಲೆ ಎದುರಿಸುತ್ತಿದ್ದಾರೆ. ನಿತೀಶ್ ಅವರ ದೀರ್ಘ ಆಡಳಿತದ ಹೊರತಾಗಿಯೂ ಭಾರತದ ಅತ್ಯಂತ ಬಡ ರಾಜ್ಯಗಳ ಪಟ್ಟಿಯಲ್ಲಿ ಬಿಹಾರ ಮೊದಲ ಸ್ಥಾನದಲ್ಲಿದೆ. ಬಡ ರಾಜ್ಯ ಬಿಹಾರದಲ್ಲಿ ಕಳೆದ ಇಪ್ಪತ್ತು ವರ್ಷಗಳ ನಿತೀಶ್ ಆಡಳಿತದಲ್ಲಿ ಬಿಹಾರದ ತಲಾದಾಯವು ನಿರಂತರ ಏರಿಕೆ ಕಂಡಿದ್ರೂ ಭಾರತದ ಸರಾಸರಿ ತಲಾದಾಯಕ್ಕೂ ಬಿಹಾರದ ತಲಾದಾಯಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಎರಡು ಸಾವಿರದ ಐದರಲ್ಲಿ ನಿತೀಶ್ ಮೊದಲ ಬಾರಿಗೆ ಮುಖ್ಯಮಂತ್ರಿಯಾದಾಗ ಬಿಹಾರದ ತಲಾದಾಯವು ಸುಮಾರು ಏಳು ಸಾವಿರದ ಐನೂರು ಎಂಟು ಸಾವಿರದ ಐನೂರು ರೂಪಾಯಿ ಇತ್ತು. ಪ್ರಸ್ತುತ ಅರವತ್ತಾರು ಸಾವಿರದ ಎಂಟುನೂರ ಇಪ್ಪತ್ತೆಂಟು ರೂಪಾಯಿಗಳಿಗೆ ಏರಿಕೆಯಾಗಿದೆ. ಆದ್ರೆ ಇದೇ ಅವಧಿಯಲ್ಲಿ ಭಾರತದ ತಲಾದಾಯವು ಇಪ್ಪತ್ತೆಂಟು ಸಾವಿರ ರೂಪಾಯಿ ಇದ್ದದ್ದು ಎರಡು ಲಕ್ಷ ಐದು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ರೂಪಾಯಿಗಳಿಗೆ ಏರಿಕೆಯಾಗಿದೆ. ಕರ್ನಾಟಕದ ತಲಾದಾಯವು ಪ್ರಸ್ತುತ ಎರಡು ಲಕ್ಷ ನಾಲ್ಕು ಸಾವಿರದ ಆರುನೂರ ಐದು ರೂಪಾಯಿ ಇದೆ. ಎರಡು ಸಾವಿರದ ಹತ್ತು ಹನ್ನೊಂದರಲ್ಲಿಯೇ ಕರ್ನಾಟಕದ ತಲಾದಾಯವು ಅರವತ್ಮೂರು ಸಾವಿರ ರೂಪಾಯಿ ಇತ್ತು. ಅಂದ್ರೆ ಕರ್ನಾಟಕಕ್ಕೆ ಹೋಲಿಸಿದ್ರೆ ಬಿಹಾರವು ಸುಮಾರು ಹದಿನೈದು ವರ್ಷಗಳಷ್ಟು ಹಿಂದುಳಿದಿದೆ. ಹಾಗಂತ ನಿತೀಶ್ ಆಡಳಿತದಲ್ಲಿ ಮಾತ್ರವೇ ಬಿಹಾರ ಬೆಳವಣಿಗೆ ಸಾಧಿಸಿಲ್ಲ ಎಂದರ್ಥವಲ್ಲ. ಆದ್ರೆ ಬದಲಾವಣೆಯ ಭರವಸೆಯೊಂದಿಗೆ ಸುದೀರ್ಘ ಆಡಳಿತ ನಡೆಸಿದ NitishKumar ಅವರು ಬಿಹಾರವನ್ನ ಭದ್ರವಾಗಿ ಕಟ್ಟುವಲ್ಲಿ ವಿಫಲವಾಗಿದ್ದಾರೆ ಎಂಬುದು ಸುಳ್ಳಲ್ಲ. ನಿತೀಶ್ ಯುಗದಲ್ಲಿ ಬಿಹಾರದ ಸಾಪೇಕ್ಷ ಆರ್ಥಿಕ ಸ್ಥಿತಿಯು ಹದಗೆಟ್ಟಿದೆ. ಬಡವರು ಮತ್ತಷ್ಟು ಮಗದಷ್ಟು ಬಡವರಾಗ್ತಿದ್ದಾರೆ. ಜೊತೆಗೆ ಇಲ್ಲಿನ ಯುವಕರು ನಿರುದ್ಯೋಗಿಗಳಾಗ್ತಿದ್ದಾರೆ. ಬಿಹಾರದಲ್ಲಿ ಇದ್ರೆ ಉದ್ಯೋಗ ಸಿಗಲ್ಲ ಅಂತ ಭಾವಿಸಿ ಇಲ್ಲಿನ ವಿದ್ಯಾವಂತ ಯುವಕರು ಬದುಕು ಕಟ್ಟಿಕೊಳ್ಳಲು ಉದ್ಯೋಗ ಅರಸಿ ದೇಶದ ನಾನಾ ಭಾಗಗಳಿಗೆ ವಲಸೆ ಹೋಗುತ್ತಿದ್ದಾರೆ. ವಲಸಿಗ ರಾಜ್ಯಗಳಲ್ಲಿ ಬಿಹಾರವು ಪ್ರಮುಖವಾಗಿದೆ. ಶೈಕ್ಷಣಿಕ ಗುಣಮಟ್ಟವು ಕಳಪೆಯಾಗಿದೆ. ಮಹಿಳೆಯರು ಮತ್ತು ಮಕ್ಕಳಲ್ಲಿ ಅಪೌಷ್ಟಿಕತೆ ಕಾಡುತ್ತಿದೆ. ರಸ್ತೆಗಳು, ವಿದ್ಯುತ್ ಹಾಗೂ ನೀರು ಸೇರಿದಂತೆ ಮೂಲಭೂತ ಸೌಕರ್ಯಗಳ ಕೊರತೆ ಹೇರಳವಾಗಿದೆ. ಭ್ರಷ್ಟಾಚಾರದ ಆರೋಪಗಳು ಗಂಭೀರವಾಗಿ ಕೇಳಿಬರ್ತಿವೆ. ಈ ಆರೋಪಗಳಿಗೆ ಸಾಕ್ಷಿ ಎಂಬಂತೆ ಬಿಹಾರದ ಹತ್ತಾರು ಸೇತುವೆಗಳು ಕುಸಿದು ಬೀಳುತ್ತಿವೆ. ಇದಕ್ಕೆ ಭ್ರಷ್ಟಾಚಾರ ಮತ್ತು ಕಳಪೆ ಕಾಮಗಾರಿಯೇ ಕಾರಣ ಅಂತ ಹೇಳಲಾಗ್ತಿದೆ. ಈ ಎಲ್ಲ ಸಮಸ್ಯೆ ಸವಾಲುಗಳು ಬಿಹಾರದಲ್ಲಿ ಆಡಳಿತ ವಿರೋಧಿ ಅಲೆಯನ್ನ ಹುಟ್ಟುಹಾಕಿದೆ. ನಿತೀಶ್ ನೇತೃತ್ವದ ಎನ್ಡಿಎಗೆ ಅಧಿಕಾರ ಉಳಿಸಿಕೊಳ್ಳೋದು ಈಗ ಕಬ್ಬಿಣದ ಕಡಲೆಯಾಗಿದೆ. ನಿಮ್ಗೆ ಗೊತ್ತಿರಲಿ, ಎರಡು ಸಾವಿರನೇ ಇಸ್ವಿಯಲ್ಲಿ ಬಿಹಾರವು ಎರಡು ರಾಜ್ಯಗಳಾಗಿ ವಿಭಜನೆಯಾದ ಬಳಿಕ ಮೊದಲ ಬಾರಿಗೆ ಚುನಾವಣೆ ನಡೆದಾಗ ಒಟ್ಟು ಇನ್ನೂರ ನಲವತ್ಮೂರು ಸ್ಥಾನಗಳ ಪೈಕಿ ನೂರ ಇಪ್ಪತ್ನಾಲ್ಕು ಸ್ಥಾನಗಳನ್ನು ಗೆಲ್ಲುವ ಮೂಲಕ ಆರ್ಜೆಡಿ ಸರಳ ಬಹುಮತ ಪಡೆದು ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸಿತ್ತು. ಅದಾದ ಬಳಿಕ ಎರಡು ಸಾವಿರದ ಐದರಿಂದ ಇಲ್ಲಿಯವರೆಗೆ ಇಪ್ಪತ್ತು ವರ್ಷಗಳಲ್ಲಿ ಯಾವುದೇ ಪಕ್ಷವೂ ಪೂರ್ಣ ಬಹುಮತ ಪಡೆದು ಸರ್ಕಾರ ರಚಿಸಲು ಸಾಧ್ಯವಾಗಿಲ್ಲ. ನಿತೀಶ್ ಅವರು ಎನ್ಡಿಎಯಲ್ಲಿ ಬಿಜೆಪಿ ಮತ್ತು ಮಹಾಮೈತ್ರಿಯಲ್ಲಿ ಆರ್ಜೆಡಿ ಕಾಂಗ್ರೆಸ್ ಹಂಗಿನಲ್ಲಿಯೇ ಸರ್ಕಾರ ರಚಿಸಿ ಅಧಿಕಾರ ನಡೆಸಿದ್ದಾರೆ. ಈ ಬಾರಿಯಾದರೂ ನಿತೀಶ್ ಅವರನ್ನ ಮೂಲೆಗುತ್ತಿ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸಬೇಕೆಂದು ಬಿಜೆಪಿ ಹವಣಿಸಿತ್ತು. ಅದಕ್ಕಾಗಿ ಭಾರಿ ಪ್ರಯತ್ನಗಳನ್ನು ನಡೆಸಿತ್ತು. ಆದ್ರೆ ಅದು ಸಾಧ್ಯವಿಲ್ಲ ಅನ್ನೋದು ಗೊತ್ತಾದ್ಮೇಲೆ ಜೆಡಿಯುಗೆ ಮಣೆ ಹಾಕಲು ಮುಂದಾಗಿದೆ. ಆದಾಗ್ಯೂ ಸೀಟುಗಳನ್ನ ಜೆಡಿಯು ಬಿಜೆಪಿ ಸಮನಾಗಿ ಹಂಚಿಕೊಂಡು ಉಳಿದ ನಲವತ್ಮೂರು ಸ್ಥಾನಗಳನ್ನ ಇತರ ಮೂರು ಮೈತ್ರಿ ಪಕ್ಷಗಳಿಗೆ ಕೊಡಲು ಮುಂದಾಗಿದೆ. ಇದು ChiragPaswan ಅವರ ಎಲ್ಜೆಪಿಯ ಬಂಡಾಯಕ್ಕೂ ಕಾರಣವಾಗುವ ಸಾಧ್ಯತೆಗಳಿವೆ. ಆದರೂ ಬಿಹಾರದ ಪ್ರಮುಖ ನಾಲ್ಕು ಪಕ್ಷಗಳಾದ ಬಿಜೆಪಿ, ಜೆಡಿಯು, ಆರ್ಜೆಡಿ ಹಾಗೂ ಕಾಂಗ್ರೆಸ್ ಪೈಕಿ ಜೆಡಿಯು ಆರ್ಜೆಡಿ ತಟಸ್ಥ ಗ್ರಾಫ್ ಹೊಂದಿದ್ರೆ ಕಾಂಗ್ರೆಸ್ ಕುಸಿತ ಕಾಣುತ್ತಿದೆ. ಬಿಜೆಪಿ ಮಾತ್ರವೇ ತನ್ನ ಗ್ರಾಫ್ ಅನ್ನು ನಿರಂತರವಾಗಿ ಏರಿಸಿಕೊಳ್ಳುತ್ತಿದೆ. ಎರಡು ಸಾವಿರದ ಹದಿನೈದರಲ್ಲಿ ಜೆಡಿಯು ಸಖ್ಯವಿಲ್ಲದೆ ಚುನಾವಣೆ ಎದುರಿಸಿದ್ದ ಬಿಜೆಪಿ ತೀರಾ ಕಳಪೆ ಸಾಧನೆ ಮಾಡಿತ್ತು. ಆದ್ರೆ ಎರಡು ಸಾವಿರದ ಇಪ್ಪತ್ತರ ವೇಳೆಗೆ ಮತ್ತೆ ಜೆಡಿಯು ಜೊತೆಗೂಡಿ ತನ್ನ ಮತ ಹಂಚಿಕೆಯನ್ನ ಗಣನೀಯವಾಗಿ ಹೆಚ್ಚಿಸಿಕೊಂಡಿತ್ತು. ಎರಡು ಸಾವಿರದ ಹದಿನೈದರಲ್ಲಿ ನೂರ ಐವತ್ತೇಳು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಕೇವಲ ಇಪ್ಪತ್ನಾಲ್ಕು ಸ್ಥಾನಗಳನ್ನ ಮಾತ್ರವೇ ಗೆದ್ದಿದ್ದ ಕೇಸರಿ ಪಕ್ಷ ಎರಡು ಸಾವಿರದ ಇಪ್ಪತ್ತರಲ್ಲಿ ನೂರ ಹತ್ತು ಕ್ಷೇತ್ರಗಳಲ್ಲಿ ಸ್ಪರ್ಧಿಸಿ ಎಪ್ಪತ್ನಾಲ್ಕು ಸ್ಥಾನಗಳನ್ನ ಗೆದ್ದುಕೊಂಡಿತ್ತು. ಇದು ಅಂದಿನ ಚುನಾವಣೆಯಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಗೆದ್ದಿದ್ದ ಆರ್ಜೆಡಿ ಸ್ಥಾನಗಳಿಗೆ ಸಮನಾಗಿತ್ತು. ಮೋದಿ ಅಲೆ, ವಿಶ್ವಗುರು ಎಂಬಿತ್ಯಾದಿ ಅಬ್ಬರ ಅಭಿಯಾನಗಳ ಹೊರತಾಗಿಯೂ ಬಿಹಾರದಲ್ಲಿ ದೊಡ್ಡ ಮಿತ್ರ ಪಕ್ಷವಿಲ್ಲದೆ ಬಿಜೆಪಿ ತನ್ನ ಸ್ವಂತ ಬಲದ ಮೇಲೆ ಸರ್ಕಾರ ರಚಿಸಲು ಸಾಧ್ಯವಾಗಿಲ್ಲ. ಬಿಹಾರದಲ್ಲಿ ಅಧಿಕಾರದಲ್ಲಿರಲು ಬಿಜೆಪಿಗೆ ಜೆಡಿಯು ಒಂದೇ ಆಧಾರ ಪಕ್ಷವಾಗಿದೆ. ಆದ್ರೆ ಜೆಡಿಯು ಆಗಾಗ್ಗೆ ಬಿಜೆಪಿಯನ್ನ ದೂರವಿಟ್ಟು ಆರ್ಜೆಡಿ ಮತ್ತು ಕಾಂಗ್ರೆಸ್ ಜೊತೆಗೂಡಿ ಸರ್ಕಾರ ರಚಿಸುವ ಮೂಲಕ ಯಾವುದೇ ಮೈತ್ರಿಯಲ್ಲಿಯೂ ತಾನೇ ಚಕ್ರಾಧಿಪತಿ ಅನ್ನೋದನ್ನ ಬಿಜೆಪಿಗೆ NitishKumar ಅರ್ಥ ಮಾಡಿಸಿದ್ದಾರೆ. ಹೀಗಾಗಿ ಈಗಿನ ಚುನಾವಣೆಯಲ್ಲಿಯೂ ಎನ್ಡಿಎಯಲ್ಲಿ ಜೆಡಿಯು ನಿರ್ಧಾರಕ್ಕೆ ಆದ್ಯತೆ ಹೆಚ್ಚಿದೆ. ಆದ್ದರಿಂದ ಜೆಡಿಯು ಗೆಲುವಿನ ಓಟಕ್ಕೆ ಬ್ರೇಕ್ ಹಾಕಬೇಕು, ಜೆಡಿಯು ಗೆಲ್ಲುವ ಸಂಖ್ಯೆಯನ್ನ ಕಡಿತಗೊಳಿಸಿ ಆ ಪಕ್ಷಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ಲಬೇಕು. ಚುನಾವಣಾ ಫಲಿತಾಂಶದಲ್ಲಿ ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುವ ಮೂಲಕ ಮಹಾರಾಷ್ಟ್ರ ಮಾದರಿಯಲ್ಲಿ ನಿತೀಶ್ ಅವರಿಂದ ಮುಖ್ಯಮಂತ್ರಿ ಹುದ್ದೆಯನ್ನ ಕಸಿದುಕೊಳ್ಳಬೇಕು ಅಂತೇಳಿ ಬಿಜೆಪಿ ಹವಣಿಸುತ್ತಿದೆ. ಜೊತೆಗೆ ನಿತೀಶ್ ಅವರಿಗೆ ವಯೋಸಹಜವಾಗಿ ಮರುವಿನ ಸಮಸ್ಯೆ ಕಾಡುತ್ತಿದೆ. ಇದನ್ನು ಬಳಸಿಕೊಂಡು ಮುಖ್ಯಮಂತ್ರಿ ಹುದ್ದೆಯನ್ನ ಕಿತ್ತುಕೊಳ್ಳುವ ತಂತ್ರವನ್ನ ಬಿಜೆಪಿ ಹೆಣೆಯುತ್ತಿದೆ. ಆದ್ರೆ ಆಡಳಿತ ವಿರೋಧಿ ಅಲೆ ಮತ್ತು ಬಿಜೆಪಿ ಜೆಡಿಯುಗಳ ಈ ಆಂತರಿಕ ಜಂಗಿ ಕುಸ್ತಿ ಬಿಜೆಪಿಗಿಂತ ಜೆಡಿಯುಗೆ ಚುನಾವಣೆಯಲ್ಲಿ ಪ್ಲಸ್ ಆಗುವ ಸಾಧ್ಯತೆ ಇದೆ. ಇದೆಲ್ಲದರ ಮಧ್ಯೆ ಜೆಡಿಯು ಕೂಡ ತನ್ನದೇ ಆದ ವೈರುಧ್ಯಗಳನ್ನ ಎದುರಿಸುತ್ತಿದೆ. ಜೆಡಿಯು ನಾಯಕ ತೇಜಸ್ವಿ ಯಾದವ್ ಮತ್ತು ಅವರ ಸಹೋದರ ತೇಜ ಪ್ರತಾಪ್ ಯಾದವ್ ನಡುವೆ ತಿಕ್ಕಾಟವಿದೆ. ತೇಜ ಪ್ರತಾಪ್ ಯಾದವ್ ಅವರು ಇತ್ತೀಚೆಗೆ ಆರ್ಜೆಡಿ ತೊರೆದಿದ್ದಾರೆ. ಅವರ ನಿಗೂಢ ನಡೆ ಇಂದಿಗೂ ನಿಗೂಢವಾಗಿದ್ರು ಅವರು ಆರ್ಜೆಡಿ ವಿರುದ್ಧ ಕೆಲಸ ಮಾಡುವ ಸಾಧ್ಯತೆಗಳಿವೆ. ಕಾಂಗ್ರೆಸ್ ಜೊತೆಗಿನ ಸೀಟು ಹಂಚಿಕೆಯು ಆರ್ಜೆಡಿಗೆ ಸವಾಲಿನ ವಿಷಯವಾಗಿದೆ. ಇದೆಲ್ಲದರ ನಡುವೆ ಚುನಾವಣಾ ತಂತ್ರಜ್ಞ ಪ್ರಶಾಂತ್ ಕಿಶೋರ್ ಅವರು ಕೂಡ ಜನ್ ಸುರಾಜ್ ಪಕ್ಷವನ್ನ ಕಟ್ಟಿದ್ದು ಬಿಹಾರ ಚುನಾವಣೆಯಲ್ಲಿ ಅವರ ಪಕ್ಷವು ಕಣಕ್ಕಿಳಿಯಲಿದೆ.
ಎನ್ಡಿಎಯಿಂದ ಎಲ್ಜೆಪಿ ಹೊರಬಂದ್ರೆ ಜನ್ ಸುರಾಜ್ ಜೊತೆ ಮೈತ್ರಿ ಮಾಡಿಕೊಳ್ಳಬಹುದು ಅಂತ ಹೇಳಲಾಗ್ತಿದೆ. ಇನ್ನು ಅಸಾದುದ್ದೀನ್ ಓವೈಸಿ ಅವರ ಎಐಎಂಐಎಂ ಪಕ್ಷವು ಬಿಹಾರದಲ್ಲಿ ಸ್ಪರ್ಧೆಯಲ್ಲಿದೆ. ಈ ಸಣ್ಣ ಪಕ್ಷಗಳು ಚುನಾವಣಾ ಕಣದಲ್ಲಿ ಯಾವ ರೀತಿಯ ಪ್ರಭಾವ ಬೀರಲಿವೆ? ಆರ್ಜೆಡಿ, ಕಾಂಗ್ರೆಸ್ ಎರಡು ಪಕ್ಷಗಳ ಮಹಾಗಠಬಂಧನ್ ಮೈತ್ರಿಕೂಟದ ಪ್ರಾಬಲ್ಯತೆ ಎಷ್ಟಿರಲಿದೆ? ಆಡಳಿತ ವಿರೋಧಿ ಅಲೆ ಎದುರಿಸುತ್ತಿರುವ ಎನ್ಡಿಎ ಮತ್ತೆ ಅಧಿಕಾರ ಉಳಿಸಿಕೊಳ್ಳಲು ಸಾಧ್ಯವೇ? ಈ ಎಲ್ಲಾ ಪ್ರಶ್ನೆಗಳಿಗೆ ನವೆಂಬರ್ ಹದಿನಾಲ್ಕರಂದು ಸ್ಪಷ್ಟ ಉತ್ತರ ಸಿಗಲಿದೆ. ಹಾಗಾದ್ರೆ ಬಿಹಾರ ಅಖಾಡದಲ್ಲಿನ ಈ ರಾಜಕೀಯ ಲೆಕ್ಕಾಚಾರಗಳ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.